ಸಮಯ ಟಿವಿಗೆ ಸ್ವಾಗತ. ನಾನು ಶ್ರಾವಣಿ ಕಾಟ್ಕರ್. ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಯಿತು. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಶಾಂತಿ ಸಭೆ ನಡೆಯಿತು. ಸಿಪಿಐ ಗುರುಶಾಂತ್ ಗೌಡ್ ದಾಶಾಳ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಈ ಸಭೆಯಲ್ಲಿ ಗುರುಶಾಂತ್ ಗೌಡ್ ಅವರು ಮಾತನಾಡಿ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಈ ಮೊಹರಂ ಹಬ್ಬವನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದಾರೆ. ವಿಶ್ವಗುರು ಬಸವಣ್ಣನವರ ಜನ್ಮಭೂಮಿ ಇದು ಶಾಂತವಾಗಿರುವಂತಹ ಪಟ್ಟಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಯುವಕರು, ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ನೀಲು ನಾಯಕ ಅವರೇ, ದಲಿತ ಸಂಘ ಸಮಿತಿಯ ಆತ್ಮೀಯ ಸೋದರಾದ ಮಹಂತೇಶ್ ಸಾಸಬಾಳ್ ಅವರೇ, ಕಾಶಿನಾಥ್ ರಾಠೋಡ್ ಅವರೇ, ಮಾಧ್ಯಮದ ಪ್ರತಿನಿಧಿಗಳೇ, ಎಲ್ಲ ಸಮುದಾಯದ ನಾಯಕರೇ, ಬಹುಶಃ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಲಿ ಶಾಂತಿಯ ಒಂದು ಬೀಡು ನೆಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ. ಯಾಕಂತಂದರೆ ಹಿಂದೂ ಮುಸ್ಲಿಂ ಯಾವುದೇ ಹಬ್ಬ ಇದ್ದರೂ ಕೂಡ ಅಣ್ಣ ತಮ್ಮಂದಿರ ಹಾಗೆ ನಾವು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರತಿ ಈ ಒಂದು ಹಬ್ಬ ರಾಜ್ಯದಲ್ಲಿ ಕೂಡ ಇದು ವಿಜೃಂಭಣೆಯಿಂದ ನಡೀತಕ್ಕಂಥ ಈ ಒಂದು ಹಬ್ಬ. ಅದಕ್ಕಾಗಿ ಬಸವ ಜನ್ಮಸ್ಥಳದಲ್ಲಿ ಎಲ್ಲರೂ ಕೂಡ ನಾವು ಅಣ್ಣ ತಮ್ಮಂದಿರ ಹಾಗೆ ನಾವು ಬಸವನ ಸರ್ಕಲಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದೀಗ ನಮ್ಮ ಇವರು ಹೇಳಿದರು. ವಿಶೇಷವಾಗಿ ಏನಪ್ಪ ಅಂದ್ರೆ ನಮ್ಮ ವಿನೋದ್ ಕಲ್ಲೂರು ನಮ್ಮ ಬಸವ ಸರ್ಕಲ್ನಲ್ಲಿ ಸ್ವಲ್ಪ ಸಣ್ಣ ಪುಟ್ಟಕ್ಕೆ ಗಲಾಟೆ ಆಗಿದೆ ಸರ್ ಹೋದ ಸಲ. ಅದಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಪೊಲೀಸ್ ಇಲಾಖೆ ದಯವಿಟ್ಟು, ಯಾಕಂದರೆ ಪುರಾ ಹುಡುಗರು ಬಂದು ಬೇರೆ ಬೇರೆ ಗಲಾಟೆ ಮಾಡಿಬಿಡ್ತಾರೆ. ಅದಕ್ಕೆ ದಯವಿಟ್ಟು ಆ ಒಂದು ಹಬ್ಬದಲ್ಲಿ ಶಾಂತಿಯ ನೆಲೆ ಅಂತೇಳಿ ಕಂಡಂಥ ಬಸವನ ಬಾಗೇವಾಡಿಗೆ ಆ ಹಬ್ಬದಲ್ಲಿ ಏನೂ ಆಗದಂತೆ ಪೊಲೀಸ್ ಇಲಾಖೆ ಸಂಪೂರ್ಣ ಅದಕ್ಕೆ ಸಹಕಾರ ನೀಡಬೇಕಂತೇಳಿ ಇಲ್ಲಿವರೆಗೆ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೆ ವಂದಿಸಿ ನಾನು ಜೈ ಭೀಮ್, ಜೈ ಭೀಮ್ ಅಂತ ಹೇಳ್ತೀನಿ.